ಯಾವ ಬೆಳ್ಳುಳ್ಳಿ ಒಳ್ಳುಂಟು ನೀವೇ ಹೇಳಿ ನೋಡುವ.
ಆದ್ರೆ ಒಂದು ಕ್ಯೂರಿಯಾಸಿಟಿ ಇರ್ತದಲ್ಲ, ದುಬೈದವ್ರು ಎಂತೆಲ್ಲ ತರ್ತಾರೆ ಅಂತೇಳಿ.
ಟ್ರಾಫಿಕ್ ಓ ಟ್ರಾಫಿಕ್, ಆದ್ರೆ ಹೇಗೆ ಡಿಸಿಪ್ಲಿನ್ ಟ್ರಾಫಿಕ್ ನೋಡಿ.
ನೋಡುವ ಕುಸ್ವಾರ್ ಎಂತೆಲ್ಲ ಉಂಟು ಅಂತೇಳಿ. ಇನ್ನು ಇಂಜೆಕ್ಷನ್ ಇಲ್ಲ, ಖುಷಿಯಾ?
ಇನ್ನೊಂದು ವೆಯ್ಟ್ ಲಾಸ್ ಸಿಂಪಲ್ ರೆಸಿಪಿ ನೋಡಿ. ನಮಸ್ಕಾರ ಎಲ್ಲರಿಗೂ, welcome back to my channel. Kiaraದು ಮೂರು ಡೋಸ್ ಇಂಜೆಕ್ಷನ್ ಆಯಿತು. ಈಗ ಇನ್ನೂ ಎರಡು ಡೋಸ್ ಕೊಡುವ ಮುಂಚೆ ನಾನು ಡಾಕ್ಟರ್ ಹತ್ರ ಮಾತಾಡಲಿಕ್ಕೆ ಬಂದಿದ್ದೇನೆ. ಕಿಯಾರನ್ಗೆ ಡಾಕ್ಟರ್ ಹತ್ರ ಹೋಗಿ ಹೋಗಿ ಅಭ್ಯಾಸ ಆಗಿ ಆಗಿ ಈಗ ಕೂಗ್ತಾನೆ ಇಲ್ಲ ಅವಳು. ಅವಳಿಗೆ ಸಹ ಸಾಕಾಗಿದೆ ಗೊತ್ತುಂಟು, ಎಷ್ಟು ಸಹ ಕೂಗಿದ್ರೆ ಅಮ್ಮ ಕೊಂಡೋಗುದು ಕೊಂಡೋಗಿಯೇ ಬಿಡ್ತಾರೆ ಅಂತೇಳಿ.
Doctor so late, Mama. Doctor so late.
ಈಗ ಬಂದದ್ದು ಮಗ, ಇನ್ನು ಕಾಯ್ಲಿಕ್ಕುಂಟು ನಮಗೆ. ಬಂದ ಕೂಡಲೇ ಸಿಕ್ಲಿಕ್ಕೆ ನಮ್ಮ ಮಾವನ ಮಗವ ಡಾಕ್ಟರ್.
Doctor, doctor, doctor.
ಕೊಟ್ಟದ್ದು ಮಗ ಲಾಲಿಪಾಪ್ ಯಾರು ಕೊಟ್ಟದು? ಜಮಲ್ ಡಾಕ್ಟರ್. ಇದಕ್ಕೆ ನೀನು ಹೋಗುದಾ? ಓಪನ್ ಮಾಡೋಣ. ಆಲ್ರೆಡಿ ಮೂರು ಗಾಯ ಉಂಟು ಇಲ್ಲಿ, ಮೂರು ಗಾಯ ಉಂಟು, ಮೂರು ಇಂಜೆಕ್ಷನ್ ಮಾಕಾಯ್ತು. ಇನ್ನು ಇಂಜೆಕ್ಷನ್ ಇಲ್ಲ, ಖುಷಿಯಾ? ಮೂರು ಇಂಜೆಕ್ಷನ್ ಕೊಟ್ಟೆವಲ್ಲ ಇವಳಿಗೆ, ಇನ್ನು ಎರಡು ಇಂಜೆಕ್ಷನ್ ಕೊಡುದಾ ಬೇಡವಾ ಅಂತೇಳಿ ಇವತ್ತು ಹೋಗಿ ಕೇಳಿದೆ. ಲಕ್ಕಿಲಿ ಅವ್ರು ಹೇಳಿದ್ರು ಇಲ್ಲ, ತುಂಬ ಇಂಪ್ರೂವ್ಮೆಂಟ್ ಉಂಟು, ಎರಡು ಇಂಜೆಕ್ಷನ್ ಬೇಡ. ಒಳ್ಳೆ ಆಯ್ತು, ನಾನು ತಗೊಳ್ಳಿಲ್ಲ ಸಹ. ಮತ್ತೆ ಒಳ್ಳೆ ಆಯ್ತು, ಒಂದು ದೊಡ್ಡ ಪೇನಿಂದ ದೇವರ ದೇವರೇ ತಪ್ಪಿಸಿದಂತ ಹೇಳ್ಬೋದು. ಎರಡು ಇಂಜೆಕ್ಷನ್ ಇನ್ನು ಕೊಡಲಿಕ್ಕೆ ಇಲ್ಲ. ಇನ್ನು ಮೆಡಿಕೇಶನ್ಸ್ ಕೊಟ್ಟಿದ್ದಾರೆ, ಆ್ಯಂಟಿ ಎಲರ್ಜಿ ಮತ್ತು ಅವಳಿಗೆ ಕೆಲವು ಸಿರಪ್ಸ್ ಎಲ್ಲ. ಸೊ ಅದನ್ನು ಕಂಟಿನ್ಯೂ ಮಾಡಲಿಕ್ಕೆ. ಮತ್ತು ಆ್ಯಂಟಿ ಎಲರ್ಜಿ ಒಂದು ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಅದು ಒಂದು ತಿಂಗಳಿಗೆ ತಗೊಳ್ಳಿಕ್ಕೆ, ನೈಟಿಗೆ ಒಂದು ಟ್ಯಾಬ್ಲೆಟನ್ನು ನೀರಲ್ಲಿ ಕಲಡಿಸಿ ಕೊಡಲಿಕ್ಕೆ. ಒನ್ ಮಂತ್ ಉಂಟು ಅದು. ಅದು ಅವಳ ಇಮ್ಯುನಿಟಿ ಬೂಸ್ಟ್ ಮಾಡಿ ಪ್ಲಸ್ ಎಲರ್ಜಿಯನ್ನು ಸ್ವಲ್ಪ ಕಮ್ಮಿ ಮಾಡಲಿಕ್ಕೆ. ಸೊ ಅದನ್ನು ಇಂದು ಕಂಟಿನ್ಯೂ ಮಾಡಿದರೆ ಆಯಿತು. ತುಂಬ ಖುಷಿ ಆಯಿತು. ನಿನ್ನೆ ಅಂತ ಪ್ರೇಯರ್ ಮಾಡ್ತಿದ್ದೆವು, ಬೇಡಪ್ಪ ರೇ ಬೇಡ ಬೇಡ ಇಂಜೆಕ್ಷನ್ಸ್ ಅದು ಬೇಡ. ಇಂಜೆಕ್ಷನ್ ಕೊಡುವಾಗ ಹಿಡಿಯುವುದು ನಾನೇ ಅಲ್ಲ, ಅಯ್ಯೋ ಅವಳು ತಿನ್ನುವ ನೋವುಕ್ಕಿಂತ ನಮಗೆ ಸಹ ಅಷ್ಟೇ ನೋವು ಆಗ್ತದೆ ಇವಳಿಗೆ ಇಂಜೆಕ್ಷನ್ ಕೊಡುವಾಗ. ಅದರಿಂದಾಗಿ ಒಳ್ಳೆ ಆಯಿತು, ಇನ್ನು ಮೇಲೆ ಇಂಜೆಕ್ಷನ್ ಇಲ್ಲ. ಇಲ್ಲಿ ಮದ್ದು ನೋಡಿ, ಒಳ್ಳೆ ಕುಸ್ವಾರ್ ಕುಸ್ವಾರ್ ಕ್ರಿಸ್ಮಸ್ಗೆಲ್ಲ ತಿಂಡಿ ಬರ್ತದಲ್ಲ ಹಾಗೆ ಬರ್ತದೆ. ತುಂಬ ರಶ್ ಇತ್ತು ಆಗ, ಅದಕ್ಕೆ ನಾನು ಇದು ಎಂತ ಪ್ರಿಸ್ಕ್ರಿಪ್ಷನ್ ಕೊಟ್ಟು ಬಂದಿದ್ದೆ. ಈಗ ಬಂತು ಮದ್ದು, ನೋಡುವ ಕುಸ್ವಾರ್ ಎಂತೆಲ್ಲ ಉಂಟು ಅಂತೇಳಿ. ಪೇಷಂಟ್ ಬರಿತಾ ಇದ್ದಾರೆ. ಇದು ಮದ್ದು ಪ್ಲಸ್ ಅಲ್ಲಿ ರಾಶಿ ಸಿರಪ್ ಎಲ್ಲ ಉಂಟು. ಸೊ ಇದೆಲ್ಲ ಕೊಡಬೇಕು. ಇದು ಆ್ಯಂಟಿ ಎಲರ್ಜಿ ಅಂತೆ, ತರ್ಟಿ ಡೇಸ್ನ ನೀರಲ್ಲಿ ಡಿಸಾಲ್ವ್ ಮಾಡಿ ಕೊಡಲಿಕ್ಕೆ. ಸ್ವಲ್ಪ immunity booster plus anti allergy tablets ಅಂತೆ.
ಇಷ್ಟೆಲ್ಲ ಮದ್ದು ಬಂದಿದೆ, ಉಳ್ದದೆಲ್ಲ ಸಿರಪ್ಸ್ ನನ್ನ ಹತ್ರ ಉಂಟು, ಅದಕ್ಕೆ ನಾನು ಪುನಃ ತಗೊಳ್ಳಿಕ್ಕೆ ಹೋಗಲಿಲ್ಲ. ನೋಡಿದ್ರಲ್ಲ, ಇಷ್ಟೆಲ್ಲ ಟ್ಯಾಬ್ಲೆಟ್ಸ್ ಉಂಟು. ಈಗ ಇಷ್ಟೆಲ್ಲ ಟ್ಯಾಬ್ಲೆಟ್ಸ್ ಕೊಟ್ರಾ ಪುನೊಮ್ಮೆ ಶೀತ ಆಗಿ ಪುನೊಮ್ಮೆ ಹೋದರೆ ಪುನಃ ಇಷ್ಟೇ ಟ್ಯಾಬ್ಲೆಟ್ಸ್ ಕೊಡ್ತಾರೆ. ಇಲ್ಲಿ ಟ್ಯಾಬ್ಲೆಟ್ಸ್ ಕೊಟ್ಟು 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 ಉಂಟಲ್ಲ, ನಮಗೆ ಒಂದು ಫಾರ್ಮಸಿ ಅಂಗಡಿ ಇಡ್ಬೋದು, ಅಷ್ಟು ಕೊಡ್ತಾರೆ ಮೆಡಿಸಿನ್ಸ್. ಅಂದರೆ ಇನ್ಶೂರೆನ್ಸ್ ಅಲ್ಲ, ಇಲ್ಲಿ ವೀಸಾ ಇರೋರ್ಗೆಲ್ಲರಿಗೆ ಸಹ ಇನ್ಶೂರೆನ್ಸ್ ಇರ್ತದೆ. ಅದರಿಂದಾಗಿ ಅವರು ಇನ್ಶೂರೆನ್ಸನ್ನು ಲೂಟುದು, insurance indirectly co payment through ನಮ್ಮನ್ನೇ ಲೂಟುದು. ಇನ್ಶೂರೆನ್ಸ್ ಅಂದರೆ ಫುಲ್ ಇನ್ಶೂರೆನ್ಸ್ ಕೊಡುದಿಲ್ಲ, ಕೆಲವ್ರದ್ದು ಇನ್ಶೂರೆನ್ಸ್ ಫುಲ್ ಕೊಡ್ತದೆ, ಕೆಲವ್ರದ್ದು ಇನ್ಶೂರೆನ್ಸ್ ಕೋ ಪೇಮೆಂಟ್ ಇರ್ತದೆ. ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್, ಈಗ ಹಂಡ್ರೆಡ್ ರುಪೀಸ್ ಟ್ಯಾಬ್ಲೆಟ್ ಆದರೆ ಸೆವೆಂಟಿ ರುಪೀಸ್ ಕಂಪನಿ ಕೊಡ್ತದೆ, ಇನ್ಶೂರೆನ್ಸ್ ಕಂಪನಿ ಕೊಡ್ತದೆ, ತರ್ಟಿ ರುಪೀಸ್ ನಮ್ಮಿಂದ ತಗೊಳ್ತಾರೆ. ಸೊ ಅದು ಕೋ ಪೇಮೆಂಟ್ ಅಂತ ಹೇಳುದು. ಸೊ ಹಾಗೆ ಮಾಡಿ ಮಾಡಿ ವರ್ಷಕ್ಕೆ ನೋಡ್ಲಿಕ್ಕೆ ಹೋದ್ರೆ ಎಷ್ಟು ಸರ್ತಿ ಹೋಗ್ತೇ ಉಂಟಲ್ಲ ಅಷ್ಟು ಮದ್ದು ಬರ್ತದೆ. ನಮ್ಮ ಹತ್ರ ಉಂಟಾ ಇಲ್ಲವ ಕೇಳುದಿಲ್ಲ, ಅವರು ಡಾಕ್ಟರ್ ಬರ್ದೇ ಕೊಡ್ತಾರೆ, ಫಾರ್ಮಸಿದವರು ಕೊಡ್ತಾರೆ. ಎಷ್ಟು ಬೇಕೋ ಅಷ್ಟು ಕೊಟ್ಟುಕೊಂಡೇ ಇರ್ತಾರೆ ಟ್ಯಾಬ್ಲೆಟ್ಸ್. ಎಷ್ಟು ಸರ್ತಿ ಹೋಗ್ತೀರ ಅಷ್ಟು ಸರ್ತಿ ಕುಸುವಾರಾಗಿ ಕೊಟ್ಟುಕೊಂಡೇ ಇರ್ತಾರೆ. ಒಂದು ಅಂಗಡಿ ಇಡ್ಬೋದು ಊರಲ್ಲಿ ಫಾರ್ಮಸಿದು, ಅಷ್ಟು ಟ್ಯಾಬ್ಲೆಟ್ಸ್ ಕೊಡ್ತಾರೆ.
ಇವತ್ತು ದೋಸೆಗೆ ನಾನು ಉರ್ದು ಹಾಗೂ ಓಟ್ಸುದು ದೋಸೆ ಮಾಡ್ತಿದ್ದೇನೆ. ಇದು ಹೈ ಇನ್ ಪ್ರೋಟೀನ್ ಆಯ್ತಾ, ವೇಟ್ ಲಾಸ್ ಎಲ್ಲ ಮಾಡುವವರಿಗೆ ಇದೆಲ್ಲ ಒಂದು ಒಳ್ಳೆ ದೋಸೆ ಅಂತೇಳಿ ಹೇಳ್ಬೋದು. ಉರ್ದು ಅನ್ನು ನಾನೊಂದು ನಾಲ್ಕು ತಾಸು ನೆನೆಸಲಿಕ್ಕೆ ಇಟ್ಟಿದ್ದೆ, ಹಾಗೂ ಓಟ್ಸನ್ನು ಒಂದು ಟ್ವೆಂಟಿ ಮಿನಿಟ್ಸ್ ನಾನು ನೆನೆಸಲಿಕ್ಕೆ ಇಟ್ಟೆ. ನೆನೆಸಿ ಆದ ಮೇಲೆ ಎರಡನ್ನು ಸಹ ಒಳ್ಳೆ ಗ್ರೈಂಡ್ ಮಾಡಬೇಕು. ಬ್ಯಾಟರ್ ಹೀಗೆ ಬರ್ತದೆ ಆಯ್ತಾ. ಕಡ್ದಾದ ಮೇಲೆ ಸ್ವಲ್ಪ ಉಪ್ಪು ಹಾಕಿ ಒಂದು ಲಿಡ್ ಕವರ್ ಮಾಡಿ ಟೆನ್ ಮಿನಿಟ್ಸ್ ರೆಸ್ಟ್ ಆಗಲಿಕ್ಕೆ ಬಿಡಿ ಆಯ್ತಾ ಈ ಬ್ಯಾಟರನ್ನು. ಟೆನ್ ಮಿನಿಟ್ಸ್ ನಂತರ ದೋಸೆ ಹೊಯ್ಯುದು, ತಿನ್ನುದು, ಅಷ್ಟು ಟೇಸ್ಟ್ ಇರ್ತದೆ ಆಯ್ತಾ. ಯಾವ್ದಾದ್ರು ಒಳ್ಳೆ ಗ್ರೇವಿ ಇದ್ರೆ ಅಂತೂ ಹೇಳುದೇ ಬೇಡ, ತುಂಬ ಟೇಸ್ಟ್ ಇರ್ತದೆ. ನೀವು ನಾರ್ಮಲಿ ದೋಸೆಗೆ ಹೇಗೆ ಹೊಯ್ತೀರಿ ಸೇಮ್ ವೇ ಹೊಯ್ದ್ರೆ ಆಯಿತು. ಕ್ರಿಸ್ಪಿ ಬೇಕಿದ್ರೆ ಇನ್ನೂ ತೆಳು ನಿಮಗೆ ಸ್ಪ್ರೆಡ್ ಮಾಡ್ಬೋದು. ಹೊಯ್ದ ನಂತರ ಸ್ವಲ್ಪ ಲಿಡ್ ಕವರ್ ಮಾಡಿ ಒಂದು ತರ್ಟಿಯಿಂದ ಫಾರ್ಟಿ ಸೆಕೆಂಡ್ಸ್ ಅದನ್ನು ಬೇಲ್ಕೆ ಬಿಡಿ. ಬೆಂದಾದ ಮೇಲೆ ಬೇಕಿದ್ರೆ ತುಪ್ಪ ಇಲ್ಲದೆ ಎಣ್ಣೆ ಹಾಕ್ಬೋದು, ನಾನು ಎಂತ ಸಹ ಹಾಕ್ತಿಲ್ಲ. ಅದನ್ನು ಉಲ್ಟಾ ಮಾಡಿ ಇನ್ನೊಂದು ಸೈಡ್ ಬೇಲ್ಕೆ ಇಡುವ. ಎಷ್ಟು ಒಳ್ಳೆ ಕಲರ್ ಬಂತಲ್ಲ, ಎರಡೇ ಇಂಗ್ರೀಡಿಯೆಂಟ್ಸಲ್ಲಿ ರಪಕ್ಕ ಆಗುವ ದೋಸೆ ಇದು.
ಸೂಪರ್ ಉಂಟಾ?
ಒಳ್ಳೆ ಉಂಟು.
ಉರ್ದು ಮತ್ತೆ ಓಟ್ಸ್ ದೋಸೆ
ಒಳ್ಳೆ ಉಂಟು.
ಬೇಡ ಅಲ್ಲ, ಇವತ್ತು ಇಡೀ ದಿವಸ ಫುಲ್ ಡೇ ಕೇಳಬಾರ್ದು.
ಬಿಸ್ಕೆಟ್ ಬೇಡವಾ? ಇನ್ನು ಬಿಸ್ಕೆಟ್ ಕೊಡುದಿಲ್ಲ ನಾನು.
ಓಕೆ, ಫುಲ್ ಡೇ ಕೇಳಿದ್ರೆ ಮಾತ್ರ ಬೇಡ ಕೊಡುದು.
ಓಕೆ. ಆ
Okay, what is this? Mixer toy, mixer grinder. ನಿಮ್ಮ ಕಿಚನ್ನಲ್ಲಿ ಮಿಕ್ಸ್ ಮಾಡಿ, ಮಿಕ್ಸಿಂಗ್ ಮಾಡಲಿಕ್ಕೆ ಗ್ರೈಂಡರ್.
Blender.
Battery ಹಾಕೋಣ.
ಬೆಳಿಗ್ಗೆ ಬೆಳಿಗ್ಗೆ ಅಮ್ಮೆರು ಹೋಗಿ ಮಿಕ್ಸಿ ತಗೊಂಡು ಬಂದಾರೆ ಮಾರೇ. ಮಗಳ ಕಿಚನಲ್ಲಿ ಎಲ್ಲ ಸಾಮಾನುಂಟು, ಖಾಲಿ ಒಂದು ಮಿಕ್ಸಿ ಇಲ್ಲಂತೆ, ಅದಕ್ಕೆ ಮಿಕ್ಸಿ ತಗೊಂಡು ಬಂದಾರೆ ಬೆಳಿಗ್ಗೆ ಹೋಗಿ. ಇನ್ನು ಆಯ್ತು, ಮಗಳಿನ್ನು ಬೇರೆ ಅಪಾರ್ಟ್ಮೆಂಟಿಗೆ ಹೋಗುವಾಗ ಉಂಟು. ಎಲ್ಲ ಸಾಮಗ್ರಿ ಎಲ್ಲ ಬಂದಾಯ್ತಲ್ಲ, ವಾಷಿಂಗ್ ಮೆಷಿನ್ ಉಂಟು, ಬಟ್ಟೆ ಒಗಿಲಿಕ್ಕೆ, ಕಡಿಲಿಕ್ಕೆ ಮಿಕ್ಸಿ ಬಂದಿದೆ.
ಓ ಪದಾರ್ಥ ಆಗ್ತಾ ಉಂಟು. ಮೀನ್ ಸಾರಿಗೆ ಸಹ ಕಡ್ದು ಬಿಡು ಮಗ.
ಅಯ್ಯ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 . ಹೊರಟಿದ್ದೇವೆ ಇಂಡಿಯಾ ಹೌಸ್ ಬ್ರೇಕ್ಫಾಸ್ಟಿಗೆ, ಬನ್ನಿ.
ವೀಕೆಂಡ್ಸ್ಗೆ ಎಂತ ಸಹ ಊರದು ತಿನ್ನುವ ಅಂತೇಳಿ ಆದ್ರೆ ಉಂಟಲ್ಲ, ನಾವು ಇಂಡಿಯಾ ಹೌಸ್ಗೆ ಬರುದು. ಇಲ್ಲಿ ಅಂತೂ ಹೇಳುದೇ ಬೇಡ, ಬಿಸಿ ಬಿಸಿ ದೋಸೆ, ಬನ್ಸ್, ಗೋಳಿ ಬಜೆ ಇದೆಲ್ಲ ತಿನ್ನುವಾಗ ನಮ್ಮ ಊರದೇ ನೆನಪಾಗ್ತದೆ. ಒಳ್ಳೆ ಆಂಬಿಯನ್ಸ್ ಹಾಗೂ ಸಪ್ರೇಟ್ ಫ್ಯಾಮಿಲಿ ರೂಮ್ನೂ ಇದೆ. ಸೊ ನೀವು ಬರೋದಾದ್ರೆ ಅಂತೂ ಹೇಳುದೇ ಬೇಡ, ಎಷ್ಟು ಜನ ಸಹ ಬರ್ಬೋದು, ಗಮ್ಮತ್ತಲ್ಲಿ ಆರಾಮ್ಸೆ ಕೂತ್ಕೊಂಡು ಊಟ ಮಾಡ್ಬೋದು. ಅಂತೂ ಇಂತೂ ಮಾತಾಡ್ತಾ ಮಾತಾಡ್ತಾ ನಮ್ಮ ಮಸಾಲೆ ದೋಸೆ ಬಂತು. ಯಾವ ಐಟಮ್ನು ಇರಲಿ, ಇಡ್ಲಿ ಕೆಲವು ಐಟಮ್ಸ್ ಮಾಡಿ ಇಡ್ತಾರೆ, ಆದ್ರೂ ಬಿಸಿ ಇರ್ತದೆ ಆಯ್ತಾ. ಮಸಾಲೆ ದೋಸೆ, ಬನ್ಸ್, ಗೋಳಿ ಬಜೆ ಅಂತೂ ಹೇಳುದೇ ಬೇಡ, ಬಿಸಿ ಬಿಸಿ ಬೆಚ್ಚ ಬೆಚ್ಚ ಮಾಡಿಯೇ ಕೊಡುದು ಆಯ್ತಾ. ಫ್ರೆಶ್ ಮಾಡಿ ಇಡುವ ಪಂಚಾಯತಿಗೆಲ್ಲ ಬಂದ ಕೂಡಲೇ ಫ್ರೆಶ್ ಮಾಡಿ ಕೊಡ್ತಾರೆ. ನನ್ನ ಹಸ್ಬೆಂಡ್ ಬಿಡಿಸುವಾಗಲೇ ಗೊತ್ತಾಗ್ತದಲ್ಲ ಎಷ್ಟು ಬಿಸಿ ಉಂಟು ಅಂತೇಳಿ. ಫ್ರೆಶ್ ಆಗಿ ಮಾಡಿ ಕೊಡುವುದರಿಂದ ಸಹ ಹೆಚ್ಚು ಆಯಿಲಿ ಎಲ್ಲ ಇರುವುದಿಲ್ಲ, ತುಂಬ ಟೇಸ್ಟ್ ಇರ್ತದೆ. ಕ್ರಿಸ್ಪಿ ಬಿಸಿ ಎಲ್ಲ ಇರುವಾಗ ಅಂತೂ ಹೇಳುದೇ ಬೇಡ, ಟೇಸ್ಟೇ ಬೇರೆ ಅಲ್ಲ. ತಣ್ಣಗಾದ ಕೂಡಲೇ ಅದು ಒಳ್ಳಾಗುದಿಲ್ಲ, ಫುಲ್ ನೈಕ್ ನೈಕ್ ಆಗ್ತದೆ. ಇದಾದ ಕ್ರಿಸ್ಪಿ ತಿನ್ನುವಾಗ ಬಾಯಲ್ಲಿ ಕರುಮ್ ಕುರುಮ್ ತಿನ್ನುವಾಗ ಖುಷಿ ಆಗ್ತದೆ. ಇವರ ಮೇನ್ ಕೋರ್ಸ್ ಐಟಮ್ಸ್ ಸಹ ಒಳ್ಳೆ ಇರ್ತದೆ, ಆದರೆ ನಮಗೆ ಬ್ರೇಕ್ಫಾಸ್ಟ್ ಐಟಮ್ಸ್ ಅಂತೂ ತುಂಬ ಇಷ್ಟ. ತಿಂಡಿ ಎಲ್ಲ ತಿಂದು ಬಿಲ್ ಪೇಮೆಂಟ್ ಮಾಡಲಿಕ್ಕೆ ಬರುವಾಗ ರಾಶಿ ಡಬ್ಬೆ ಕಾಣ್ತದೆ. ಈ ಡಬ್ಬೆಯಲ್ಲಂತೂ ಹೇಳುದು ಬೇಡ, ನಮ್ಮ ಚೈಲ್ಡ್ಹುಡ್ ಡೇಸೇ ನೆನಪು ಬರ್ತದೆ. ಈ ನೀರುಪ್ಪಡ್, ಸೈಡಲ್ಲಿ ಇಂಬ್ಲಿ ಚಾಕ್ಲೇಟ್ಸ್, ಹುಳಿ ಚಾಕ್ಲೇಟ್ಸ್ ಎಲ್ಲ ತಿನ್ನುವಾಗಂತೂ ಹೇಳುದು ಬೇಡ, ಎಲ್ಲ ಚೈಲ್ಡ್ಹುಡ್ ಮೆಮರೀಸ್, ನಮ್ಮ ಚೈಲ್ಡ್ಹುಡ್ ಕ್ಯಾಂಡೀಸ್ ಅಂತೇಳಿ ಹೇಳ್ಬೋದಲ್ಲ ಇದೆಲ್ಲ. ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಆಯಿತು. ಈಗ ನಾವು ನೆಕ್ಸ್ಟೋಗಿ ಹೋಗ್ತಿದ್ದೇವೆ ಗ್ರಾಸರಿ ಶಾಪಿಂಗ್ಗೆ. ಎಷ್ಟು ಡೀಸೆಂಟಾಗಿ ಎಲ್ಲ ನಿಲ್ತಿದ್ದಾರೆ ನೋಡಿ, ಎಲ್ಲ ಲೈನಲ್ಲಿ. ನಾವು ಒನ್ ಆರ್ಮ್ ಡಿಸ್ಟೆನ್ಸ್ ಅಂತ ಹೇಳ್ತೇವಲ್ಲ, ಸ್ಕೂಲಲ್ಲೆಲ್ಲ ಲೈನಲ್ಲಿ ಅಸೆಂಬ್ಲಿಗೆ ನಿಲ್ತೇವೆ, ಹಾಗೆ ನಿಂತಿದ್ದಾರೆ. ಯು ಎ ಅಂದ್ರೆ ಡಿಸಿಪ್ಲಿನ್ ಅಲ್ಲ. ಈ ಎಲ್ಲ ಡಿಸಿಪ್ಲಿನ್ ಬರುದು ಯಾವ್ದ್ರಿಂದ? ಫೈನ್ ಹಾಕುವಾಗ, ಜೇಬಿಂದ ಕಾಸು ಹೋಗುವಾಗ ಅಂತೂ ಹೇಳುದು ಬೇಡ, ತುಂಬಾ ಡಿಸಿಪ್ಲಿನ್ ಬರ್ತದಲ್ಲ ನಮ್ಮ ಲೈಫಲ್ಲಿ. ಹಾಗೆ ಇಲ್ಲಿ ಯಾರು ಸಹ ಲೈನಿಂದ ಆಚೆ ಈಚೆ ಹೋದ್ರೆ ಎಲ್ಲ ಕಡೆ ಫೈನ್, ಎಲ್ಲ ಕಡೆ ಕ್ಯಾಮರಾ ಇಟ್ಟಿದ್ದಾರೆ. ಅದರಿಂದಾಗಿ ಜನರು ಎಲ್ಲ ರೂಲ್ಸ್ ಅನ್ನು ಪಾಲಿಸ್ತಾರೆ ಇಲ್ಲಿ. ನಾವು ನಮ್ಮ ಮನೆ ಹತ್ರ ಇರುವ ನೆಸ್ಟೋ ಹೈಪರ್ ಮಾರ್ಕೆಟ್ ಮುಷ್ರಿಫಲ್ಲಿ ಇರುವುದಾಯ್ತಾ, ಇದು ಅಜ್ಮಾನ್ ಮುಷ್ರಿಫಲ್ಲಿ. ಇಲ್ಲಿ ನಾವು ಹೋಗುದು. ಇಲ್ಲಿ ಎಂಟರ್ ಆಗ್ತಲೇ ರಾಶಿ ಟಾಯ್ಸ್ ಇಟ್ಟಿದ್ದಾರೆ ಸ್ಟಾರ್ಟಿಂಗ್ ಅಲ್ಲಿ. ಇಲ್ಲಿ ಒಂದು ದಿರಮ್ ಕಾಯಿನ್ ಹಾಕಿದ್ರೆ ಸಾಕು, ಇದು ತರ್ಟಿ ಸೆಕೆಂಡ್ಸ್ ಅಲ್ಲಡಿಕೊಂಡೇ ಇರ್ತದೆ. ಒಳ್ಳೆ ಟ್ಯಾಕ್ಟಿಕ್ ಅಲ್ಲ, ಬಿಸ್ನೆಸ್ ಟ್ಯಾಕ್ಟಿಕ್ ಅಂತಲೇ ಹೇಳ್ಬೋದು. ಮಾಲ್ ಎಂಟರ್ ಆಗುವಾಗಲೇ ಮಕ್ಕಳು ಇಲ್ಲೇ ಹೋಗ್ತಾರಂತ ಗೊತ್ತುಂಟು ಅವರಿಗೆ, ಅದರಿಂದಾಗಿ ಇದೆಲ್ಲ ಕರೆಕ್ಟ್ ಪ್ಲೇಸ್ ಅಲ್ಲೇ ಇಟ್ಟಿದ್ದಾರೆ.
ಮಕ್ಕಳಿಗೆ ಎ ಬಿ ಸಿ ಡಿ ಬರೆಯುವಾಗ ಕೈ ಸ್ವಲ್ಪ ಮಾಲ್ತದೆ, ಆದ್ರೆ ಇಲ್ಲಿ ನೋಡಿ ಅಂತೆ ಕಾಯಿನ್ ಸರಿ ಜಾಗಕ್ಕೆ ಹಾಕಿಯೇ ಬಿಟ್ಲಲ್ಲ. ಇದೆಲ್ಲ ಯಾರು ಕಲಿಸ್ತಾರೆ? ಇದೆಲ್ಲ ಇನ್ಬಿಲ್ಟ್ ಅಂತೇಳಿ ಹೇಳ್ಬೋದು. ಇದೆಲ್ಲ ತಂದೆ ತಾಯಿ ಕಲಿಸ್ಬೇಕಂತಿಲ್ಲ ಉಂಟಾ? ಇಲ್ಲ, ಎ ಬಿ ಸಿ ಡಿ ಸ್ವಲ್ಪ ಕಲಿಸ್ಬೇಕಾಗ್ತದೆ, ಕೈ ಎಲ್ಲ ಮಾಲ್ತದೆ ಬರೆಯುವಾಗ. ಆದ್ರೆ ಈ ಮೆಷಿನಲ್ಲೆಲ್ಲ ಕಾಯಿನ್ ಎಲ್ಲಿ ಹಾಕ್ಬೇಕು, ಯಾವ ಪ್ಲೇಸಲ್ಲಿ ಹಾಕ್ಬೇಕು, ಎಷ್ಟು ಟೈಮ್ ಓಡ್ತದೆ, ಅದು ಎಲ್ಲ ಗೊತ್ತಿರ್ತದೆ. ನೆಸ್ಟೋದಲ್ಲಂತೂ ವೀಕೆಂಡ್ಗೆ ಒಳ್ಳೆ ಆಫರ್ಸ್ ಹಾಕಿರ್ತಾರೆ ಆಯ್ತಾ. ಇದು ಇಡೀ ಬಾಕ್ಸಿಗೆ ನೈನ್ ದಿರಮ್ಸ್. ಊರಲ್ಲಿ ಸ್ವಲ್ಪ ಎಕ್ಸ್ಪೆನ್ಸಿವ್ ಅಲ್ಲ ಕಿವಿ, ಇಲ್ಲಿ ಅಂತೂ ಹೇಳುದೇ ಬೇಡ, ಸೀಸನ್ ಪ್ರಕಾರ ಒಳ್ಳೆ ರೇಟಿಗೆ ಸಿಗ್ತದೆ. ಮಗಳಿಗೆ ಇನ್ನು ಶಾಲೆ ಅಲ್ಲ, ನೆಕ್ಸ್ಟ್ ವೀಕ್ ಶಾಲೆ. ಈ ವಾರ ಟೀಚರ್ದು ಮುಸುಂಟು ನೋಡ್ಲೇ ಅಲ್ಲ ಅವಳು. ಇನ್ನು ನೆಕ್ಸ್ಟ್ ವಾರ ಬೊಬ್ಬೆ ಬೊಬ್ಬೆ ಇರ್ಬೋದು ಶಾಲೆಗೆ ಹೋಗುವಾಗ. ಇನ್ನು ಟಿಫಿನ್ ಬಾಕ್ಸಿಗೆ ಏನಾದರೂ ಬೇಕಲ್ಲ ಸ್ನ್ಯಾಕ್ಸ್, ಇವರಿಗೆ ಸ್ವೀಟ್ಸ್ ಎಲ್ಲ ಕೊಂಡೋಗ್ಲಿಕ್ಕಿಲ್ಲ, ಅದರಿಂದಾಗಿ ನಾನು ಫ್ರೂಟ್ಸ್ ತಗೊಳ್ತಿದ್ದೇನೆ. ಇವರಿಬ್ಬರು ನೋಡಿ ಅಂತೆ ಜಾಲಿ. ನೆಕ್ಸ್ಟದಲ್ಲಿ ಏನು ಟೆನ್ಷನ್ ಇಲ್ಲ ಗೊತ್ತುಂಟು, ಅಮ್ಮ ಎಲ್ಲ ತಗೊಳ್ಳೋದು ತಗೊಳ್ತಾಳೆ, ನಮ್ಗೇನು ಟೆನ್ಷನ್ ಇಲ್ಲ ಅಂತೇಳಿ ಆಡ್ತಾ ಇದ್ದಾರೆ. ತಾಯಂದಿರಿಗಿದೆ ಟೆನ್ಷನ್, ಓ ಎಲ್ಲ ತಕೊಂಡೆ ಅಲ್ಲ, ಎಲ್ಲ ನೆನಪಲ್ಲಿಟ್ಟರೆ ಸಹ ಒಂದು ಐಟಮ್ ಯಾವ್ದು ಸಹ ಮಿಸ್ ಆಗೇ ಆಗ್ತದೆ. ಹಣ್ಣಲ್ಲಿ ಎಷ್ಟು ವೆರೈಟಿ ಸಿಗ್ತದೆ ನೀವೇ ನೋಡಿ. ಕದಳಿ ಇರಲಿ, ನೇಂದ್ರ ಬಾಳೆಹಣ್ಣು ಇರಲಿ, ಮೈಸೂರು ಬಾಳೆಹಣ್ಣು ಇರಲಿ, ಎಲ್ಲ ವೆರೈಟಿ ಇಲ್ಲಿ ಸಿಗ್ತದೆ. ನಮಗೆ ಯಾವುದು ಬೇಕು ಚೂಸ್ ಮಾಡಿ ಕಟ್ ಮಾಡಿ ಕೊಂಡೋಗಿ ಬಿಡ್ಬೋದು. ನೀರುಳ್ಳಿ ಸಹ ಹೀಗೆ ಪ್ಯಾಕ್ ಮಾಡಿರ್ತಾರೆ ಆಯ್ತಾ. ಕೆಲವರಿಗೆ ನೀರುಳ್ಳಿ ಎಲ್ಲ ಹೆಕ್ಕಲಿಕ್ಕೆ ಇಂಟ್ರೆಸ್ಟ್ ಇಲ್ಲದ್ರೆ ಹೀಗೆ ಬಂದು ಒಂದು ಗೋಣಿ ತಕೊಂಡು ಸೀದಾ ಹೋಗ್ಬೋದು ಮನೆಗೆ, ಏನು ಟೆನ್ಷನ್ ಇಲ್ಲ ಹೆಕ್ಕುವುದು. ಬೆಳ್ಳುಳ್ಳಿ ಅಲ್ಸ ವೆರೈಟಿ ಉಂಟು ಮಾರೆ ಇಲ್ಲಿ. ಇದು ನೋಡಿ, ಇದು ಬೆಳ್ಳುಳ್ಳಿ ಇಂಡಿಯಾದಂತೆ, ಬಚ್ಚಿ ಏನು ಬಲ್ಲಿ ಮಾರೆ, ಸಪೂರ ಉಂಟು. ಇದು ಚೈನಾದು ಬೆಳ್ಳುಳ್ಳಿ, ಹೇಗೆ ಗುಂಡು ಗುಂಡು ಉಂಟು ನೋಡಿ. ದೊಡ್ಡ ದೊಡ್ಡ ಹೆಸಲಾಯ್ತಾ ಇದ್ರದ್ದು, ಹೇಳುದೇ ಬೇಡ. ಒಂದು ನಾಲ್ಕು ಹಾಕಿದ್ರೆ ಸಾಕು ಪದಾರ್ಥಕ್ಕೆ, ಅಷ್ಟು ದಪ್ಪ ದಪ್ಪ ಹೆಸಲು. ಆದ್ರೆ ದಮ್ ಇಲ್ಲ ಆಯ್ತಾ, ದಮ್ ಏನಿಲ್ಲ, ದಮ್ ಇರುವುದು ನಮ್ಮ ಇಂಡಿಯಾದ್ರಲ್ಲಿ. ಸಪೂರ ಆದ್ರೆ ಸಹ ಒಳ್ಳೆ ಘಾಟಿರ್ತದೆ. ಮಕ್ಕಳಿಗೆ ಕೆಮ್ಮು ಇರುವಾಗ ಖಾಲಿ ಹೊಟ್ಟೆಯಲ್ಲಿ ಈ ನೀರುಳ್ಳಿ, ಚಿಕ್ಕ ನೀರುಳ್ಳಿ, ಸಾಂಬಾರ್ ನೀರುಳ್ಳಿ ಬರ್ತದಲ್ಲ, ಅದರ ರಸ ಕೊಡ್ಬೇಕಂತೆ, ತುಂಬ ಕಫ ಹೊರಗೆ ಬರ್ತದಂತ ಹೇಳ್ತಾರೆ. ಅದಕ್ಕೆ ನಾನು ಕಿಯಾರಿಗೆ ಸ್ವಲ್ಪ ತಕೊಂಡೆ. ವೆಜಿಟೇಬಲ್ ಇಲ್ಲಿ ಇಟ್ಟದೆಲ್ಲ ನೋಡಿದ್ರುಂಟಲ್ಲ, ಯಾರು ಸಹ ಕಾಯಿ ಪಲ್ಯ ತಿನ್ನದವ್ರಿಗೆ ಸಹ ತಿನ್ನುವ ತಿನ್ನುವ ಅಂತೇಳಿ ಆಗ್ತದೆ. ಅಷ್ಟು ಚಂದ ಮಾಡಿ ಅರೇಂಜ್ ಮಾಡಿ ಇಡ್ತಾರೆ. ನೀರುಳ್ಳಿದ ಸೈಜ್ ನೋಡಿ ಅಂತೆ, ಕೆಂಬುಡೆ ಸೈಜ್ ಆಗಿ ಉಂಟು, ಎಷ್ಟು ದೊಡ್ಡ ಉಂಟು. ಕಟ್ ಮಾಡಿದ ಮೇಲೆ ಯೂಸ್ ಮಾಡಲೇಬೇಕು, ಅದನ್ನು ಅರ್ಧ ತೆಗೆದು ಯೂ ಮತ್ತೆ ಯೂಸ್ ಮಾಡ್ತೇನೆ ಅಂತ ಹೇಳಿದರೆ ಅದು ಹೆಲ್ದಿ ಅಂತೂ ಅಲ್ಲವೇ ಅಲ್ಲ. ನೀರುಳ್ಳಿಯನ್ನು ಹಾಗೆ ಯೂಸ್ ಮಾಡಲೇಬಾರ್ದು. ಇನ್ನು ಡಯಟ್ ಮಾಡುವಾಗೆಲ್ಲ ಸ್ವಲ್ಪ ಪಚ್ಚೆಗಳನ್ನು ಕಲರನ್ನು ನೋಡಿಕೊಂಡೇ ಇರಬೇಕಾಗ್ತದೆ. ಅದಕ್ಕೆ ಲೆಟ್ಯೂಸ್ ಹಾಗೂ ಕುಕುಂಬರನ್ನು ತಕೊಂಡೇ ಬಿಟ್ಟೆ. ಇದು ಇಲ್ಲಿಯ ಲೋಕಲ್ ಕ್ಯೂಕುಂಬರ್ ಆಯ್ತಾ, ಚಿಕ್ಕದಾಗಿ ಚೊಕ್ಕದಾಗಿರ್ತದೆ. ಎಂತೆಲ್ಲ ಫ್ರೂಟ್ ಸಿಗ್ತದೆ ನೋಡಿ ಯು ಎ ಅಲ್ಲಿ, ಎಕ್ಸಾಟಿಕ್ ಫ್ರೂಟ್ಸ್ ಅಂತೇಳಿ ಹೇಳ್ಬೋದು. ಇದು ಚೆರಿ ಆಪಲ್ ಅಂತೆ.
ಈ ಚಂದ ಚೆರೀಸ್ ಅಲ್ಲ, ಆ್ಯಪಲ್ಸ್ ಅಲ್ಲ, ಎರಡರದ್ದು ಮಿಕ್ಸ್ಚರ್ ಚೆರಿ ಆ್ಯಪಲ್ ಇದು. ಯಾರಾದರೂ ಟೇಸ್ಟ್ ಮಾಡಿದರೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ ಹೇಗೆ ಉಂಟಂತೇಳಿ. ಇದಕ್ಕೆ ನೈನ್ ದಿರಮ್ಸ್. ಊರಲ್ಲೆಲ್ಲ ಹಲಸಿನ ಹಣ್ಣು ಬೇಕಾದಷ್ಟು ಬೇಕಿದ್ದಾಗ ನಮಗೆ ತಿನ್ಬೋದಲ್ಲ, ಇಲ್ಲಿ ನೋಡಿ ಹಣ ಕೊಟ್ಟು ತಿನ್ಬೇಕು. ಫಿಫ್ಟೀನ್ ದಿರಮ್ಸ್ ಇದಕ್ಕೆ. ಒಂದು ವಾರ ಗಮ್ಮತ್ತು ಜಾಲಿ ಆಯ್ತು ಮನೆಯಲ್ಲಿ. ಮಗಳಿಗೆ ಹುಷಾರಿಲ್ಲ ಅಂತೇಳಿ ತಾಯಿ ಮಗಳು ಒಳ್ಳೆ ಚೋಚ ಮಾಡ್ತಿದ್ದೆವು. ಇನ್ನು ನೆಕ್ಸ್ಟ್ ವಾರ ಶಾಲೆಗೆ ಹೋಗ್ಲಿಕ್ಕುಂಟಲ್ಲ ಮಗಳಿಗೆ, ಅದರಿಂದಾಗಿ ಅವಳ ಟಿಫಿನ್ಗೆ ಎಂತೆಲ್ಲ ಐಟಮ್ಸ್ ಬೇಕು ತಗೊಳ್ತಿದ್ದೇನೆ. ಇದು ಬ್ಲ್ಯಾಕ್ ಬೆರೀಸ್, ಇದು ರಾಕೆಟ್ ಆ್ಯಪಲ್ ಅಂತೇಳಿ. ಐದು ಆ್ಯಪಲ್ಸಿಗೆ ಟ್ವೆಂಟಿ ಫೈವ್ ದಿರಮ್ಸ್, ಅಂದರೆ ಊರದು ಫೈವ್ ಫಿಫ್ಟಿ ರುಪೀಸ್ ಅಂತೇಳಿ ಹೇಳ್ಬೋದು. ನಾನು ಟ್ರೈ ಮಾಡಲಿಲ್ಲ, ನೀವು ಯಾರಾದರೂ ಟ್ರೈ ಮಾಡಿದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಕಿಯಾರಗೆ ಹಾಲಿಗೆ ಹಾಕ್ಲಿಕ್ಕೆ ಫ್ರೆಶ್ ಟರ್ಮರಿಕ್ ತಗೊಂಡೆ. ಥೈಲ್ಯಾಂಡ್ ಬೊಂಡ ನೋಡಿ ಅಂತೆ, ಏನ್ ಟೆನ್ಷನ್ ಇಲ್ಲ, ಸ್ಟ್ರಾ ಹಾಕಿ ಕುಡ್ದು ತೆಗ್ದು ಬಿಸಾಡಿದ್ರೆ ಆಯ್ತು, ಎಂತ ಟೆನ್ಷನ್ ಇಲ್ಲ. ಕೆತ್ತುದು, ಕೆತ್ತುವಾಗ ನೀರಟ್ಟುದು, ಏನ್ ಟೆನ್ಷನ್ ಇಲ್ಲ. ಇದು ಗ್ರೇಪ್ಸಾ ಬೊಗರಿಯಾ ನಂಗಂತೂ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಮೂಲಕ ಹೇಳಿ ಆಯ್ತಾ. ಮೀನಂತೂ ಹೇಳುದೇ ಬೇಡ, ಇನ್ನು ವಿಂಟರ್ ಸೀಸನ್ ಸ್ಟಾರ್ಟ್ ಅಲ್ಲ ಯು ಎ ಅಲ್ಲಿ, ಒಳ್ಳೊಳ್ಳೆ ಮೀನ್ ಸಿಗ್ತದೆ ಹಾಗೂ ತುಂಬಾ ಫ್ರೆಶ್ ಇರ್ತದೆ. ಯಾವ ಊರಿನ ಮೀನ್ ಸಿಕ್ಕುದಿಲ್ಲ ಅಂತೇಳಿ ಇಲ್ಲ ಮಾರೆ, ಇಲ್ಲಿ ಇಲ್ಲಿ ಬಾಂಬೆ ಡಕ್ ಸಹ ಸಿಗ್ತದೆ, ಒಳ್ಳೆ ಫ್ರೆಶ್ ಬಾಂಬೆ ಡಕ್ ಬಂದಿದೆ. ನೆಸ್ಟದಲ್ಲಿ ಚಿಕನ್ ಅನ್ನು ಮಾರುವಾಗ ಗಿಜಾರ್ಡ್ ಹಾಗೂ ಲಿವರ್ ಅನ್ನು ಸಪ್ರೇಟ್ ಆಗಿ ತೆಗೆದಿಡ್ತಾರೆ ಆಯ್ತಾ. ನಮಗೆ ಯಾವತ್ತು ಗಿಜಾರ್ಡ್ ಹಾಗೂ ಲಿವರ್ ಸಿಕ್ಕುದಿಲ್ಲ, ಅವರದನ್ನು ಸಪ್ರೇಟ್ ಆಗಿ ಮಾರ್ತಾರೆ. ಅಲ್ಲಿ ಸಪ್ರೇಟ್ ಆಗಿ ಮಾರುದಂದ್ರೆ ಇಲ್ಲಿ ಮಾರ್ತಾರೆ ನೋಡಿ. ಈ ಸೆಕ್ಷನ್ ಅಲ್ಲಿ ಚಿಕನ್ ಬ್ರೆಸ್ಟ್, ಚಿಕನ್ ಲೆಗ್, ಚಿಕನ್ದು ಯಾವ ಪಾರ್ಟ್ ಸಿಕ್ಕುದಿಲ್ಲ ಅಂತೇಳಿ ಇಲ್ಲ, ಎಲ್ಲ ಸಿಗ್ತದೆ. ಸೂಪಿಂದ ಹಿಡಿದ್ರು ಚಿಕನ್ ಸಾರು ಮಾಡಲಿಕ್ಕೆ ಎಂತೆಲ್ಲ ಪೀಸ್ ಬೇಕು ಎಲ್ಲ ಇಲ್ಲಿ ಸಿಗ್ತದೆ. ನಿಮಗೆ ಮ್ಯಾರಿನೇಟೆಡ್ ಬೇಕಾ, ನಾನ್ ಮ್ಯಾರಿನೇಟೆಡ್ ಬೇಕಾ, ಸ್ಮೋಕ್ಡ್ ಬೇಕಾ, ಇಲ್ಲದ್ರೆ ಕೀಮಾ ಬೇಕಾ, ಎಲ್ಲ ಪೀಸಸ್ ಇಲ್ಲಿ ಸಿಗ್ತದೆ. ನೀವು ಚಾಯ್ಸ್ ಮಾಡಿ ಕೊಂಡೋಗ್ಬೋದು. ಮಟನಲ್ಲಿ ಸಹ ತುಂಬ ವೆರೈಟಿ ಸಿಗ್ತದೆ ಆಯ್ತಾ. ಯಾವ ದೇಶದ ಮಟನ್ ತಿನ್ನಲಿಕ್ಕೆ ನಿಮಗೆ ಆಸೆ ಉಂಟು ಆ ದೇಶದ ಮಟನ್ ಇಲ್ಲಿ ಸಿಗ್ತದೆ. ಪಾಕಿಸ್ತಾನ್, ಇಂಡಿಯಾ, ಟ್ಯಾನ್ಸಾನಿಯಾ, ಕೇನ್ಯಾ, ಯಾವ ದೇಶದ ಬೇಕು ಎಲ್ಲ ದೇಶದ ಕಾಲು ಕೈ ಮಟನ್ ಸಿಗ್ತದೆ ಇಲ್ಲಿ. ಎಲ್ಲರೂ ಸಹ ಹೇಳ್ತಾರಲ್ಲ ದುಬೈಗೆ ಹೋಗಿ ತೋರಾದ್ಲು ಮಾರೆ, ಯಾಕೆ ತೋರಾದ್ಲು ನೋಡಿ ಇಲ್ಲಿ ಕಾಣ್ತದಲ್ಲ ಅದಕ್ಕೆ. ಇದೆಲ್ಲ ಐಟಮ್ಸ್ ಎಷ್ಟು ಚಂದ ಮಾಡಿ ಇಡ್ತಾರಲ್ಲ, ಜನರು ತಕೊಂಡು ತಿನ್ನುವಾಗ ಗೊತ್ತಾಗುದಿಲ್ಲ, ಟೇಸ್ಟ್ ಇರ್ತದೆ. ಆದರೆ ಇದ್ರಲ್ಲಿ ಹಾಕುದಂತೂ ಮೈದಾ, ಶುಗರ್ ಎಲ್ಲ ಪ್ರೊಸೆಸ್ಡ್ ಅಲ್ಲ, ಅದರಿಂದಾಗಿ ತೋರಾಗುದು. ಊಟ ಆದ ಮೇಲೆ ನನ್ನ ಹಸ್ಬೆಂಡ್ ಸ್ವಲ್ಪ Greek yogurt, flavoured Greek yogurt ತಿಂತಾರೆ, ಅದರಿಂದಾಗಿ ಅವರು ಅದು ತಗೊಳ್ತಾ ಇದ್ದಾರೆ. ನಮ್ಮ ನಾರ್ಮಲ್ ಯೋಗಟ್ಗಿಂತ, ನಾರ್ಮಲ್ ಮೊಸರುಕ್ಕಿಂತ ಗ್ರೀಕ್ ಯೋಗಟ್ ಅಂದರೆ ಗಟ್ಟಿ ಮೊಸರು, ಅದರಲ್ಲಿ ಪ್ರೋಟೀನ್ ಜಾಸ್ತಿ ಅಂತೇಳಿ ಹೇಳ್ತಾರೆ. ಎಷ್ಟು ಫ್ಲೇವರ್ಡ್ ಯೋಗಟ್ ಇಲ್ಲಿ ಸಿಗ್ತದೆ ನೋಡಿ. ಮೊಸರಲ್ಲಿ ಸಹ ಫ್ಲೇವರ್ ಮಾರಿ, ರಾಶಿ ಫ್ಲೇವರ್, ವಿತ್ ಶುಗರ ವಿದೌಟ್ ಶುಗರ ಎಲ್ಲ ಟೈಪ್ ಇಲ್ಲಿ ಸಿಗ್ತದೆ. ಸ್ವೀಟ್ಸ್ ನೋಡುವಾಗಂತೂ ಬಾಯಲ್ಲಿ ನಿಲೀಕೆ ನೀರು ಬಂತು, ಆ ಆಸೆ ಆಯಿತು, ಕೈ ಹಾಕಿ ಬಿಡುವ ಅಂತಲೇ ಆಯಿತು. ಆದರೆ ಬದುಕಬೇಕಲ್ಲ, ಅದಕ್ಕೆ ಬಾಯ್ ಹೇಳಿ ಹೋಗಿಯೇ ಬಿಟ್ಟೆ.
ಕೊಡು ಮಗ ನಂಗೆ ಸ್ವಲ್ಪ
ಇಲ್ಲ.
ಸ್ವಲ್ಪ ಸ್ವಲ್ಪ.
ಇಲ್ಲ, ಕೊಡು.
ಇರುದಿಲ್ಲವ ಎಂತ ವಾಸೆ?
ಎಂತ ಅವಸ್ಥೆ ಅಲ್ಲ, ಒಂದು ಸ್ವಲ್ಪ ಕೊಡು ನಾವು,
ಪ್ಲೀಸ್ ಮಾಡ ಕೊಡು
ಇಲ್ಲ,
ಸ್ವಲ್ಪ.
ಅಮ್ಮ ಕೊಡು.
ಕೊಡುವ.
ಹ್ಮ್
ಶರ್ಟ್ ಬೈತು ಬೈದು.
ಮಾಡಬೇಡಿ.
ಪಲೇಜ್.
ಬೌಂಟಿ ಚಾಕ್ಲೇಟ್ಗೆ ಸಹ ಕಾಂಪಿಟೇಟಿವ್ ಇದ್ದಾರೆ ಇಲ್ಲಿ ನೋಡಿ. ಬೌಂಟಿದು duplicate, same to same Bounty, ಆದರೆ ಹೆಸರು ಬ್ರ್ಯಾಂಡ್ ನೇಮ್ ಚೇಂಜ್ ಅಷ್ಟೇ. ಟೇಸ್ಟ್ ಹೇಗುಂಟು ಗೊತ್ತಿಲ್ಲ, ಆದರೆ ರೇಟ್ ಅಂತೂ ತುಂಬ ಕಮ್ಮಿ ಇತ್ತು ಇದಕ್ಕೆ, ಒಳ್ಳೆ ಆಫರ್ ಹಾಕಿದ್ರು. ಅಂತೂ ಇಂತೂ ನಮ್ಮ ಶಾಪಿಂಗ್ ಆಯಿತು. ಇನ್ನು ತೊಟ್ಟೆಗಳನ್ನೆಲ್ಲ ಸೇರಿಸಿ ರೆಡಿ ಮಾಡಿ ಇಟ್ಟೆ. ನಮ್ಮಿಂದ ಆಗುವಷ್ಟು ನಮ್ಮ ಪ್ಲ್ಯಾನೆಟನ್ನು ಸೇಫ್ ಇಡುವುದು ಎಲ್ಲರ ಕರ್ತವ್ಯ ಅಲ್ಲ, ಒಬ್ಬರಿಬ್ಬರಿಂದ ಸಾಧ್ಯ ಅಲ್ಲ. ನಮ್ಮಿಂದ ಎಷ್ಟಾಗ್ತದೆ ಅಷ್ಟು ಪ್ಲಾಸ್ಟಿಕ್ ಅವಾಯ್ಡ್ ಮಾಡಲಿಕ್ಕೆ ಟ್ರೈ ಮಾಡುವುದು. ಇನ್ನು ಯು ಎ ಅಲ್ಲಿ ವಿಂಟರ್ ಅಲ್ಲ, ವಿಂಟರ್ ಆದ್ರಿಂದ ತುಂಬ ಕ್ಯಾಂಪಿಂಗ್ ಐಟಮ್ಸ್ ಎಲ್ಲ ಸೇಲಿಗೆ ಇಟ್ಟಿದ್ದಾರೆ ಆಯ್ತಾ. ಕ್ಯಾಂಪಿಂಗ್ ಐಟಮ್ಸ್ ಅಂದರೆ ಇಲ್ಲಿ ವಿಂಟರ್ಗೆ ಜನರು ಹೊರಗಿರ್ಲಿಕ್ಕೆ ತುಂಬ ಇಷ್ಟಪಡ್ತಾರೆ. ಟೆಂಟ್ ಹಾಕಿ ಒಂದು ಓವರ್ ನೈಟ್ ಸ್ಟೇ ಮಾಡ್ತಾರೆ, ಅಲ್ಲೇ ಕುಕ್ ಮಾಡುದು, ಅಲ್ಲೇ ಮಲ ಮಲಗುದು, ಹೊರಗೆ ಸ್ಯಾಂಡ್ ಏರಿಯಾ ಇರಲಿ, ಮೌಂಟೇನ್ ಏರಿಯಾ, ಅಲ್ಲೆಲ್ಲ ಕ್ಯಾಂಪ್ ಮಾಡಲಿಕ್ಕೆ ತುಂಬ ಇಷ್ಟಪಡ್ತಾರೆ. ಅದಕ್ಕೆ ಇಲ್ಲಿ ತುಂಬ ಐಟಮ್ಸ್ ಇಟ್ಟಿದ್ದಾರೆ, ಕ್ಯಾಂಪಿಂಗ್ ಐಟಮ್ಸ್. ಕ್ಯಾಂಪಿಂಗ್ ಮಾಡುವಾಗ ಕ್ಯಾಂಪಿಂಗ್ದು ಫೀಲ್ ಬರ್ಲಿಕ್ಕೆ ಉಂಟಲ್ಲ, ಇದಕ್ಕೆ ಬೆಂಕಿ ಹಾಕಿ ಕ್ಯಾಂಪಿಂಗ್ದು ಬದಿಯಲ್ಲಿ ಇಡ್ಬೋದು. ಅಂತಿಂತೂ ಶಾಪಿಂಗ್ ಎಲ್ಲ ಮಾಡಿ ಆಯ್ತು. ಮನೆಗೆ ಬರುವಾಗ ಟಕ ಟಕ ಶಬ್ದ ನೋಡಿ ಶಾಕ್ ಆಯ್ತು. ನೋಡುವಾಗ ಇವಳ ಮಿಕ್ಸಿ ಆನ್ ಇಟ್ಟೇ ಬಂದಿದ್ದಾಳೆ ಇವಳು.
ಆಯ್ತಾ? ಸಣ್ಣ ಆಯ್ತಾ? ಸಣ್ಣ ಆಯ್ತಾ? ಸಣ್ಣ ಆಯ್ತಾ ಮಗ? ಕ್ಲೋಸ್ ಮಾಡಿ. ಇದು ಯಾವ್ದು ಮಗ? ಕೊಲ್ಪು ಡಾನ್ಸಾ? ಕೊಲ್ಪು ಡಾನ್ಸಾ? ನೋಡಿ, ಮಿಕ್ಸಿ ನಿಮ್ಮದು ಸಣ್ಣ ಆಗ್ಲಿಲ್ಲ ಅಂದ್ರೆ ಹೀಗೆ ಒಂದು ಎರಡು ಸ್ಟೆಪ್ ಹಾಕಿ ಬಿಡಿ, ಮಸಾಲ ಎಲ್ಲ ಸಣ್ಣ ಆಗಿ ಹೋಗ್ತದೆ. ಎಂತ ಮಗ, ದೊಡ್ಡ ಕರ್ಕುಂಬಡವೇ ಹಾಕಿ ಬಿಟ್ಟಿದ್ಯಲ್ಲ.
ಏ ಮಾಮ ಬಿಡು. ಇಲ್ಲ ಇಲ್ಲ.
ನಂಗೆ ಇದ್ರಲ್ಲಿ ಆಡ್ಲಿಕ್ಕ
ಗಿಫ್ಟ್.
ನಿನ್ನ ಗಿಫ್ಟ ಇದು ಟಾಯ್ ಮಕ್ಕಳಿಗೆ ಕೊಟ್ಟದ್ದು. ಒತ್ತಿದ್ರಾಯ್ತು, ಸುರ್ರ ಹೋಗ್ತದೆ. ನೆಕ್ಸ್ಟ್ ಒಂದು ಎಂತೆಲ್ಲ ತಂದೆ, ಒಂದು ನಿಮಗೆ ಸಹ ಕ್ಯೂರಿಯಾಸಿಟಿ ಇರ್ತದಲ್ಲ, ಇದು ವೀಕ್ಲಿ ಚೇಂಜ್ ಆಗ್ತದೆ, ಆದ್ರೆ ಒಂದು ಕ್ಯೂರಿಯಾಸಿಟಿ ಇರ್ತದಲ್ಲ ದುಬೈದವರು ಎಂತೆಲ್ಲ ತರ್ತಾರೆ ಅಂತೇಳಿ ತೋರಿಸ್ತೇನೆ. ಊರಿನವರಾಗಿ ನಮಗೆ ಸಹ ಪೆರೆದ ತೆಂಗಿನಕಾಯಿ ಅಂದರೆ ತುಂಬ ಇಷ್ಟ ನಮ್ಮ ಪದಾರ್ಥದಲ್ಲಿ ಹಾಕಲಿಕ್ಕೆ. ಅದರಿಂದಾಗಿ ಎರಡು ಪೆರೆದ ತೆಂಗಿನಕಾಯಿ ಇದನ್ನು ಸೈಡಲ್ಲಿ ಇಡುವ. ಇದು ವೀನಕ್ಕ ಅವರ ಈವ್ನಿಂಗ್ ಸ್ನ್ಯಾಕ್ಸಿಗೆ ಅವ್ರಿಗೆ ಮಿಲ್ಕ್ ಬಿಸ್ಕೆಟ್ಸ್ ಇಷ್ಟ. ಮಿಲ್ಕ್ ಬಿಸ್ಕೆಟ್ಸ್ ಅಂತೆಲ್ಲ ಅಲ್ಲ, ತುಂಬ ತುಂಬ ಬಿಸ್ಕ್ ಬೇರೆ ಬೇರೆ ಟೈಪ್ದು ಇಷ್ಟ. ಇದು ಫೇವ್ರೇಟ್. ಸೊ ಅವ್ರು ಮಿಲ್ಕ್ ಹೆಚ್ಚು ತಿನ್ನೋದಿಲ್ಲ, ಅವರು ಒಂದು ಎರಡು ತಿಂತಾರೆ ಅಷ್ಟೇ ಚಾಗೆ. ಸೊ ಇದು ಅವರಿಗೆ.
ಮತ್ತೆ ಟರ್ಮರಿಕ್ ತಂದೆ. ಇದು ತುಂಬ ಜನರು ಹೇಳಿದ್ರು ಹಾಲಿಗೆ ಟರ್ಮರಿಕ್ ಹಾಕಿ ಕೊಡಿ ಒಳ್ಳೆ ಆಗ್ತದೆ ಅಂತೇಳಿ. ನಾನು ಅವಳಿಗೆ ಇದು ಎಂತ ನಾರ್ಮಲ್ ಕೌಸ್ ಮಿಲ್ಕ್ ಕೊಡೋದಲ್ಲ, ನಾನು ಅವಳಿಗೆ ಪೀಡಿಯಾಶ್ಯೂರ್ ನೀರಲ್ಲಿ ಹಾಕಿ ಕೊಡುದು. ಸೊ ನಾನೆಂತ ಮಾಡ್ತೇನೆ, ಇದನ್ನು ಸ್ವಲ್ಪ ಸ್ಕ್ರೇಪ್ ಮಾಡಿ ಹಾಕಿ ಟರ್ಮರಿಕ್ ಆಕ್ಟಿವೇಟ್ ಆಗಬೇಕಾದ್ರೆ ಸ್ವಲ್ಪ ಪೆಪ್ಪರ್ ಆಗಬೇಕು. ಇದು ನಮಗೆ ಲಿಸ್ವಿನ್ ಹೇಳಿ ಕೊಟ್ಟದ್ದು ಆಯ್ತಾ, ಚಿಕ್ಕಮಂಗ್ಳೂರಲ್ಲಿ ಇದ್ದಾರಲ್ಲ ನಮ್ಮ ಫ್ರೆಂಡ್ ಹೆಂಡತಿ, ಅವರು ಹೇಳಿಕೊಟ್ಟದ್ದು. ಟರ್ಮರಿಕ್ ಆಕ್ಟಿವೇಟ್ ಆಗಬೇಕಾದ್ರೆ ಪೆಪ್ಪರ್ ಪೌಡರ್ ಸ್ವಲ್ಪ ಆಗಬೇಕು, ಆಗ ನೀವು ಹಾಕಿದ ಟರ್ಮರಿಕ್ ಆಕ್ಟಿವೇಟ್ ಆಗ್ತದೆ. ಅದರಿಂದಾಗಿ ಸ್ವಲ್ಪ ಫ್ರೆಶ್ ಟರ್ಮರಿಕ್ ತಂದೆ. ಇದಕ್ಕೆ ಹತ್ತು ದಿರಮ್, ಇನ್ನೂರು ರೂಪಾಯಿ ಇಷ್ಟಕ್ಕೆ. ಊರಲ್ಲೆಲ್ಲ ಎಷ್ಟು ಕಮ್ಮಿಗೆ ಸಿಗ್ತದಲ್ಲ. ಮತ್ತೆ ನುಗ್ಗೆ ಸೊಪ್ಪು ಸಾರು ಮಾಡಲಿಕ್ಕೆ, ಸೊಪ್ಪು ಸಾರು ಮಾಡಲಿಕ್ಕೆ ನಾನು ಯಾವಾಗ ಸಹ ಸೊಪ್ಪು ನುಗ್ಗೆ ಸೊಪ್ಪು ಸಿಕ್ಕಿದ್ರೆ ತರ್ತೇನೆ. ಇದರಲ್ಲಿ ಎಲ್ಲ ಮಾತ್ರ ಎಲ್ಲ ಅಯನ್ ಇರಲಿ, ಕ್ಯಾಲ್ಸಿಯಂ ಇರಲಿ, ವಿಟಮಿನ್ ಇರಲಿ, ಯಾವುದು ಇಲ್ಲ ಅಂತೇಳಿ ಇಲ್ಲ, ಎಲ್ಲ ಹತ್ತು ಪಾಲು ಜಾಸ್ತಿ ಇದ್ದ ಇದು ಉಂಟು. ಈಗ ಹಾಲಲ್ಲಿ ಕ್ಯಾಲ್ಸಿಯಂ ಒಂದು ಪಾಲಿದ್ರೆ ಇದರಲ್ಲಿ ಹತ್ತು ಪಾಲು ಜಾಸ್ತಿ ಇರುವುದು. ನಿಮ್ಮ ಹತ್ರ ನುಗ್ಗೆ ಸೊಪ್ಪು ಇದ್ರೆ ಉಂಟಲ್ಲ, ಮನೆ ಹತ್ರ ಮರ ಎಲ್ಲ ಇದ್ರೆ ಅಟ್ಲೀಸ್ಟ್ ವಾರಕ್ಕೊಮ್ಮೆ ಮಾಡಿ ಆಯ್ತಾ, ಯೂಸ್ ಆಗ್ತದೆ. ನಮಗೆ ಸಹ ಗೊತ್ತಿರ್ಲಿಲ್ಲ, ಈಗೆಲ್ಲ ಬಂದಿದಲ್ಲ ಮಾರ್ನಿಂಗ್ ಪೌಡರ್, ನುಗ್ಗೆ ಸೊಪ್ಪಿನ ಪೌಡರ್, ಬೆನಿಫಿಟ್ಸ್ ಅದೆಲ್ಲ ನೋಡುವಾಗ ನಮಗೆ ಸಹ ಜ್ಞಾನೋದಯ ಆಯ್ತು. ಅದಕ್ಕೆ ನಾವು ಸಹ ಈಗ ಸಿಗುವಾಗ ತರ್ತೇವೆ. ಮುಂಚೆ ನನ್ನ ಮನೆಯಲ್ಲಿ ರಾಶಿ ರಾಶಿ ಆಗ್ತಿತ್ತು, ಆಗ ಬೇಡ, ಆಗ ನಾವು ಓಡಿ ಹೋಗ್ತಿದ್ದೆವು ಇದು ಪಲ್ಯ ಮಾಡುವಾಗ. ಈಗ ಗೊತ್ತಾಯ್ತಿದ್ದ ಬೆನಿಫಿಟ್. ಇನ್ನು ಪ್ರಾಯ ಆಗುವಾಗ ಹಾಗೆ ಅಲ್ಲ, ಹೆಲ್ತ್ ಕಾನ್ಶಿಯಸ್ ಆಗುದು. ಸೊ ಇದು ತಕೊಂಡೆ. ಮತ್ತೆ ಬೆಲ್ಲದ ಹುಡಿ ತಕೊಂಡೆ, ನಾನು ಊರಿಂದ ತಂದದ್ದು ಖಾಲಿ ಆಯ್ತು, ಅದಕ್ಕೆ ಬೆಲ್ಲದ ಹುಡಿ ತಕೊಂಡೆ. ಮತ್ತೆ ಈಗ ನಾವು ಈಗ ಸ್ವಲ್ಪ ಕ್ಯಾಂಪಿಂಗ್ ಹೋಗ್ತಿದ್ದೇವೆ, ಅದಕ್ಕೆ ಇನ್ಸ್ಟೆಂಟ್ ನೂಡಲ್ಸ್ ತಕೊಂಡೆ. ನಂಗೆ ಗೊತ್ತುಂಟು ಹೆಲ್ದಿ ಅಲ್ಲ, ನಾವು ಮಾಡುದೇ ಇಲ್ಲ, ಕ್ಯಾಂಪಿಂಗ್ ಹೋದಾಗ ಸ್ವಲ್ಪ ಮಾಡುದು ಅಷ್ಟೇ. ಸೊ ಸಂಜೆ ಸ್ನಾಕ್ಸ್ ನೀರಲ್ಲಿ ಆಡಿ ಆದಮೇಲೆ ಹಸಿವು ಆಗ್ತದಲ್ಲ, ಎಸ್ಪೆಷಲಿ ಬೀಚಲ್ಲೆಲ್ಲ ಆಡಿ ಆದಮೇಲೆ ಹಸಿವು ಆಗ್ತದಲ್ಲ, ಅದಕ್ಕೆ ತಕೊಂಡದ್ದು ಅಲ್ಲಿ ಮಾಡಿ ತಿನ್ಲಿಕ್ಕೆ. ಮತ್ತೆ ಕಿಯರನ್ಗೆ ಬ್ಲೂಬೆರೀಸ್ ತಕೊಂಡೆ. ಅವಳಿಗೆ ಬೆರೀಸ್ ಅಂದ್ರೆ ತುಂಬಾ ಇಷ್ಟ. ಬೆರೀಸ್ ಭಾರಿ ಒಳ್ಳೆ ಆಯ್ತಾ, ವಿಟಮಿನ್ ಸಿ ಎಲ್ಲ ಜಾಸ್ತಿ ಉಂಟು ಇದ್ರಲ್ಲಿ, ವಿಟಮಿನ್ಸ್ ಎಲ್ಲ, ಅದಕ್ಕೆ ಬೆರೀಸ್ ಅವಳಿಗೆ ಇಷ್ಟ. ಮತ್ತೆ ನನ್ನ ಗಂಡನಿಗೆ ಸೋಂಪು ಇಷ್ಟ ಊಟ ಆದ ಮೇಲೆ ತಿನ್ಲಿಕ್ಕೆ, ಸೊ ಸೋಂಪು ತಂದೆವು. ಬ್ರೊಕೊಲಿಸ್ ತಂದೆ, ಮತ್ತೆ ಬ್ಲ್ಯಾಕ್ ಬೆರಿ, ಇದು ಸಹ ಒಂದು ಟೈಪುದು ಬೆರಿ, ಇದು ಸಹ ಕಿಯಾರನ್ಗೆ ಇಷ್ಟ, ಅದಕ್ಕೆ ತಕೊಂಡು ಬಂದದ್ದು. ವೆಜಿಟೇಬಲ್ಸ್ ಅಲ್ಲಿ ಇದು ತಕೊಂಡೆ, ಲೆಟ್ಯೂಸ್, ಐಸ್ಬರ್ಗ್ ಲೆಟ್ಯೂಸ್. ಇದು ನಾವು ಸ್ಯಾಂಡ್ವಿಚ್ಗೆಲ್ಲ ಹಾಕ್ತೇವೆ, ಇಲ್ಲದ್ರೆ ಇನ್ನು ಡಯಟ್ ಅಲ್ಲ, ಡಯಟ್ ಬಂದಾಗ ಇದೆಲ್ಲ ನಮ್ಮ ಫೇವ್ರೆಟ್ ಆಗಲೇಬೇಕು. ನೋಡ್ಲಿಕ್ಕೆ ನೋಡ್ಲಿಕ್ಕೆ ಇಷ್ಟ ಇಲ್ಲ, ಬೇಡ ಮನಸ್ಸಿಗಾದ್ರೆ ಸಹ ಮನಸ್ಸು ಗಟ್ಟಿ ಮಾಡಿ ಇದನ್ನು ತಿಂದು ಬಿಡ್ಬೇಕು ಅಷ್ಟೇ. ಇದೇ ಇನ್ನು ಸಪುರ ಆಗ್ಬೇಕಾದ್ರೆ ಇದನ್ನೆಲ್ಲ ಪ್ರೀತಿ ಮಾಡ್ಲಿಕ್ಕೆ ಕಲಿಬೇಕು. ಸೊ ಇದೊಂದು ತಕೊಂಡು ಬಂದೆ. ಇದರ ಜೊತೆ ಡಯಟಿಂಗ್ ಅಂದ್ರೆ ಡಯಟಿಂಗ್ದು ಇನ್ನೊಂದು ಹೆಸರೇ ಕ್ಯೂಕುಂಬರ್. ಸೊ ಕ್ಯೂಕುಂಬರ್ ಸಹ ತಂದೆ, ಕ್ಯೂಕುಂಬರ್ ಸೊಪ್ಪು ಗಿಪ್ಪು ಎಲ್ಲ ಹಾಕಿ ತಿಂದು ಬಿಡುದು. ಸಪುರ ಅಂತೂ ಆಗ್ಲೇಬೇಕು, ಕ್ಯೂಕುಂಬರ್ ಸಹ ತಂದೆ. ಸೊ ನಿಮ್ಗೆ ಸಪುರ ಆಗ್ಬೇಕಾ, ಇದೆಲ್ಲ ತಿನ್ಲೇಬೇಕಾಗ್ತದೆ. ಮತ್ತೆ ಪಾಲಕ್ ಸೊಪ್ಪು ತಂದೆ, ಎರಡು ಕಟ್ಟ ಪಾಲಕ್ ಸೊಪ್ಪು. ಮತ್ತೆ ಹಣ್ಣು, ಹಣ್ಣು ಇಲ್ಲಿ ಯಾವ ಟೈಪ್ ಹಣ್ಣು ಸಿಗುದಿಲ್ಲ ಅಂತೇಳಿ ಇಲ್ಲ, ಎಲ್ಲ ಸಹ ಸಿಗ್ತದೆ, ಎಲ್ಲ ದೇಶದ ಹಣ್ಣು ಸಿಗ್ತದೆ. ಏಲಕ್ಕಿ, ಕದೋಳಿ, ಮೈಸೂರ್, ಮತ್ತೆ ನೇಂದ್ರ ಬಾಳೆಹಣ್ಣು ಎಲ್ಲ ಸಿಗ್ತದೆ ಇಲ್ಲಿ.
ಟೊಮ್ಯಾಟೊ ತಗೊಂಡೆ, ಟೊಮ್ಯಾಟೊ ಮತ್ತೆ ಕ್ಯಾರೆಟ್, ಮತ್ತೆ ಶುಂಠಿ. ಶುಂಠಿ ನನ್ನ ಮಗಳಿಗೆ ಶುಂಠಿ ಕೊಟ್ಟು ಕೊಟ್ಟು ಶುಂಠಿ ಎಲ್ಲ ಖಾಲಿ, ಅವಳಿಗೆ ಶೀತ ಆಗಿತ್ತಲ್ಲ, ಶುಂಠಿ ಕೊಟ್ಟು ಕೊಟ್ಟು ಮನೆಯದು ಶುಂಠಿಯೇ ಖಾಲಿ, ಅದಕ್ಕೆ ಶುಂಠಿ ತಂದೆ. ಮತ್ತೆ ನೇಂದ್ರ ಬಾಳೆಹಣ್ಣು ಮಗಳಿಗೆ, ಮತ್ತೆ ತುಂಬ ಗ್ರೀನ್ ಆಪಲ್, ಇದು ಮಗಳು ಹಾಗೂ ಅವಳ ಅಪ್ಪನಿಗೆ. ಮತ್ತೆ ಆರೆಂಜ್, ಇದು ಮಗಳಿಗಲ್ಲ ನನ್ನ ಗಂಡನಿಗೆ. ಮತ್ತೆ ನೀರುಳ್ಳಿ, ಮತ್ತೆ ಬಟಾಟೆ, ಮತ್ತೆ ಚಿಕ್ಕ ನೀರುಳ್ಳಿ ತಂದೆ. ಇದು ಒಬ್ಬರು ಹೇಳಿದ್ರು ಇದರ ರಸ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕೊಡ್ಬೇಕು, ನಾನು ಸಹ ಕುಡಿಯೋದು ಒಳ್ಳೆಯದು, ಇದರ ರಸ ಕೊಡ್ಬೇಕು ಬೆಳಿಗ್ಗೆ ಅಂತೇಳಿ. ಅದಕ್ಕೆ ಇದನ್ನು ಜಜ್ಜಿ ರಸ ತೆಗೆದು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಕುಡಿಸ್ಬೇಕು, ಆಗೆಲ್ಲ ಕಫ ಹೊರಗೆ ಬರ್ತದೆ ಅಂತ ಹೇಳಿದ್ರು. ಕೊಟ್ಟು ನೋಡ್ತೇನೆ ನಾಳೆ, ರಿಸಲ್ಟ್ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಮತ್ತೆ ಹಾಲು ತಕೊಂಡೆ, ಹಾಲು ಒಂದು ಗ್ಯಾಲನ್, ಒಂದು ಕಂದೆಲ್ಲ ಹಾಲು. ಬಟ್ ಗ್ರೀಕ್ ಯೋಗಟ್, ನಾರ್ಮಲ್ ಯೋಗಟ್ಗಿಂತ ಗ್ರೀಕ್ ಯೋಗಟ್ ಉಂಟಲ್ಲ, ಅದರಲ್ಲಿ ಹೈ ಪ್ರೋಟೀನ್. ಸೊ ಅವರು ಊಟ ಆದ ಮೇಲೆ ಒಂದು ಗ್ರೀಕ್ ಯೋಗಟ್ ತಿಂತಾರೆ. ಸೊ ಅದಕ್ಕೆ ಒಂದು ಗ್ರೀಕ್ ಯೋಗಟ್ ತಗೊಂಡೆ ಅಷ್ಟೇ. ಇಲ್ಲಿಗೆ ಮುಗೀತು ನಮ್ಮ ಶಾಪಿಂಗ್. ಸೊ ಊರಲ್ಲಿ ಎಂತ ತಗೊಳ್ತಾರೆ ಅದೇ ನಾವು ತಗೊಳ್ಳುದು, ಹೆಚ್ಚು ಕಡಿಮೆ ಸ್ವಲ್ಪ ಆಚೆ ಈಚೆ ಇರ್ತದೆ ಅಷ್ಟೇ. ಊರಲ್ಲಿ ಎಂತ ಎಲ್ಲರೂ ಸಹ ತಗೊಳ್ತಾರೆ ಅದೇ ತಗೊಳ್ದು. ನೀವೆಲ್ಲ ಡೈಲಿ ಬೇಸಿಸ್ ಅಲ್ಲಿ ತಗೊಳ್ತೀರಲ್ಲ, ನಾವು ಒಮ್ಮೆಲೆ ವಾರಕ್ಕೆ ಎಂತೆಲ್ಲ ಬೇಕು, ಇಲ್ಲ ಇಲ್ಲದೆ ಎರಡು ವಾರಕ್ಕೆ ಎಂತ ಬೇಕು ಹಾಗೆ ಒಮ್ಮೆಲೆ ಶಾಪಿಂಗ್ ಮಾಡೋದು ಅಷ್ಟೇ. ನೋಡುವಾಗ ಐಟಮ್ಸ್ ನೋಡುವಾಗ ಇನ್ನೂ ಸಹ ತಗೊಳ್ಳುವ ಅಂತೆಲ್ಲ ಆಗ್ತದೆ. ಅಂದ್ರೆ ಒಳ್ಳೆ ಪ್ಯಾಕಿಂಗ್ ಎಲ್ಲ ಮಾಡ್ತಾರೆ, ಕುಕ್ಕೀಸ್ ಇರ್ಲಿ ಬಿಸ್ಕಿಟ್ಸ್ ಇರ್ಲಿ ಎಲ್ಲ ಒಳ್ಳೊಳ್ಳೆ ಪ್ಯಾಕಿಂಗ್ ಮಾಡೋ ತಗೊಳ್ಳುವ ತಗೊಳ್ಳುವ ಅಂತ ಆಗ್ತದೆ. ನಾನು ಇಲ್ಲಿ ಬಂದಾಗ ದುಬೈಗೆ ಸ್ಟಾರ್ಟಿಂಗ್ ಆಗ ಎಲ್ಲ ಸಾರಿ ತಿಂದಾನೆ ಸ್ವೀಟ್ಸ್ ಎಲ್ಲ, ಅಂದ್ರೆ ಅಷ್ಟು ಟೇಸ್ಟಿ ಆಯ್ತಾ ಇಲ್ಲಿ ತಗೊಳ್ಳುವ ಅಂತೇಳಿ ಆಗ್ತದೆ. ಅದೇ ಬಂದಾಗ ಎಲ್ಲ ಸರಿ ತಿಂದಾನೆ. ಈಗ ಗೊತ್ತಾಯ್ತು ಅದರಲ್ಲೆಲ್ಲ ಮೈದಾ ಶುಗರ್ ಎಲ್ಲ ಜಾಸ್ತಿ ಆಗ್ತಾರೆ. ಈಗೆಲ್ಲ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್, ಅಂದ್ರೆ ಬದುಕಬೇಕಾದ್ರೆ ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಆಗ್ಲೇಬೇಕಾಗ್ತದೆ. ತಿನ್ನುವ ಟೈಮಲ್ಲೆಲ್ಲ ತಿಂದಾಗಿದೆ. ಸೊ ಅದಕ್ಕೆ ಈಗ ಸ್ವಲ್ಪ ರೆಸ್ಟ್ರಿಕ್ಟ್ ಮಾಡುದು. ಅಂತೂ ಇಂತೂ ಶಾಪಿಂಗ್ ಎಲ್ಲ ಆಯ್ತು. ಇನ್ನು ಊಟ ಮಾಡುದು ಮತ್ತೆ ಹೊರಡುದು. ಹೊರಡುದು ಎಲ್ಲಿ ನಾನು ನಿಮ್ಗೆ ತೋರಿಸ್ತೇನೆ ಆಯ್ತಾ. ಇವತ್ತು ನಾವು ಆಫ್ ರೋಡಿಂಗ್ಗೆ ಹೋಗ್ತಾ ಇದ್ದೇವೆ. ಸೊ ಬನ್ನಿ ನಾವು ಹೋಗುವ, ನಾನು ನಿಮಗೆ ತೋರಿಸ್ತೇನೆ ನಾವು ಎಲ್ಲಿ ಆಫ್ ರೋಡಿಂಗ್ ಹೋಗ್ತೇವೆ, ಹೇಗೆ ಇರ್ತದೆ ಇಲ್ಲಿದ ಆಫ್ ರೋಡಿಂಗ್ ಎಲ್ಲ ನಿಮಗೆ ತೋರಿಸ್ತೇನೆ.
ನನ್ನ ಬ್ಯಾಟ್ರಿ, ಫೋನ್ದು ಬ್ಯಾಟ್ರಿ ಯಾವಾಗ ನೋಡಿದರೆ ಸಹ ಈಗ ಹೋಗುವಾಗೆ ಇರ್ತದೆ, ಯಾವತ್ತು ನೋಡಿದ್ರೆ ಸಹ ಆಫ್ ಆಗುವಾಗೆ ಇರ್ತದೆ. ಅದರಿಂದಾಗಿ ನನ್ನ ಹಸ್ಬೆಂಡ್ ಪವರ್ ಬ್ಯಾಂಕ್ ತಗೊಂಡಿದ್ರಾಯ್ತಾ ಊರಿಗೆ ಬರುವಾಗ. ಪವರ್ ಬ್ಯಾಂಕ್ ತಗೊಂಡು ಖುಷಿಯಲ್ಲಿ ಬರುವಾಗ ಡೊಮ್ಮ ಬಿದ್ದು ಗ್ಲಾಸ್ ಎಲ್ಲ ಒಡೆದೋಯ್ತು. ಅವರಿಗೆ ಸಮಾಧಾನವಿಲ್ಲ, ಯಾಕಂದರೆ ಗ್ಲಾಸ್ ತಾಗ್ಬೋದಲ್ಲ ಕೈಗೆ, ಅದರಿಂದಾಗಿ ಅವರಿಗೆ ಏನು ಸಮಾಧಾನ ಇಲ್ಲದ ಕಾರಣ ಅದರ ಹಿಂದೆ ಒಂದು ಸ್ಟಿಕ್ಕರ್ ಅಂಟಿಸ್ತಾ ಇದ್ದಾರೆ.
ಹೇಗೆ ಪ್ರೆಸೆಂಟೇಬಲ್ ಮಾಡಿದ್ರು ನೋಡಿ, ಗೊತ್ತೇ ಆಗುದಿಲ್ಲ ಸ್ಕ್ರೀನ್ ಹೊಡೆದಿತ್ತಂದ್ರೆ. ಇದು ಮ್ಯಾಗ್ನೆಟಿಕ್, ಇಲ್ಲಿ ಫೋನ್ದು ಹಿಂದೆ ಇಟ್ಟರೆ ಆಯಿತು, ಒಳ್ಳೆ ಬೇಗ ಚಾರ್ಜ್ ಆಗ್ತದೆ. ಭಾರಿ ಒಳ್ಳೆ ಪವರ್ ಬ್ಯಾಂಕ್ ಇದು. ಇವತ್ತಿನ ವ್ಲಾಗ್ ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇವತ್ತಿನ ವ್ಲಾಗ್ ನಾಳೆ ಸಹ ಕಂಟಿನ್ಯೂ ಮಾಡ್ತೇನೆ. ನಾವು ಸಂಜೆಗೀಗ ಎಲ್ಲಿ ಹೋಗ್ತೇವೆ, ಇದು ವ್ಲಾಗ್ ತುಂಬ ಲೆಂತಿ ಆಗ್ತದೆ, ಅದಕ್ಕಾಗಿ ನಾನು ಫುಲ್ ಹಾಕುದಿಲ್ಲ. ನಾಳೆ ಪುನಃ ಹಾಕ್ತೇನೆ, ಇದೇ ಟೈಮ್ಗೆ ಹಾಕ್ತೇನೆ ನೋಡಿ ಆಯ್ತಾ. ಇಬ್ಬರು ಬರ್ಡೇಗೆ ವಿಶ್ ಮಾಡ್ಲಿಕ್ಕೆ ಹೇಳಿದ್ದಾರೆ ಆಯ್ತಾ. ಒಬ್ಬರು ಡೆಲ್ಸಿ ರಾಡ್ರಿಗಸ್, ಇವರ ಗ್ರ್ಯಾಂಡ್ ಸನ್ದು ಬರ್ಡೇ, ಗ್ರ್ಯಾಂಡ್ ಸನ್ ಮೈಕಲ್ ರಾಡ್ರಿಗಸ್. ನಾನು ಪ್ರೊನೌನ್ಸ್ ಮಾಡಿದ್ದು ತಪ್ಪಾದ್ರೆ ಕ್ಷಮಿಸಿ ಆಯ್ತಾ. ಟ್ವೆಂಟಿ ಫಿಫ್ತ್ ನವೆಂಬರ್ಗೆ ಅವರ fourth birthday. Happy birthday Michael Rodrigues, God bless you Babu. ಒಳ್ಳೆ ರೀತಿಯಲ್ಲಿ ಕಲ್ತು ಒಳ್ಳೆ ಜನ ಆಗ್ಬೇಕಾಯ್ತಾ, ಗಾಡ್ ಬ್ಲೆಸ್ you. ಅಶೂರ್ ಅವರ ಮಗ ಪವನ್ ಪ್ರಭು, ಇವಂದು ಸೆಕೆಂಡ್ ಬರ್ಡೇ ತರ್ಟಿಯತ್ ನವೆಂಬರ್ಗೆ. Happy birthday Babu, God bless you. ಒಳ್ಳೆ ರೀತಿಯಲ್ಲಿ ಕಲ್ತು ಒಳ್ಳೆ ತಿಂದು ಸ್ಟ್ರಾಂಗ್ ಆಗ್ಬೇಕಾಯ್ತಾ, ಒಳ್ಳೆ ದೊಡ್ಡ ಜನ ಆಗಬೇಕು. ಗಾಡ್ ಬ್ಲೆಸ್ you. ನಮ್ಮೆಲ್ಲರ ಪ್ರೇಯರ್ ನಿಮ್ಮಿಬ್ಬರ ಜೊತೆನೂ ಇದೆ, ಮೈಕಲ್ ಹಾಗೂ ಪವನ್. ಓಕೆ, ಪವನ್ ಅಂತೂ ನಂದು ಎಲ್ಲ ವ್ಲಾಗ್ಸ್ ಮಿಸ್ ಮಾಡದೆ ನೋಡ್ತಾನೆ. ಇವನಿಗೆ ವರ್ಷ ಖಾಲಿ ಎರಡು, ಆದ್ರೆ ನನ್ನ ವ್ಲಾಗ್ಸ್ ಅಷ್ಟು ಪ್ರೀತಿಯಿಂದ ಆ ಚಿಕ್ಕ ಮುದ್ದು ಮುದ್ದಾದ ಮಗು ಬಂದು ನೋಡ್ತದೆ. Thank you so much Babu, ಇಷ್ಟು ಪ್ರೀತಿ ಇಟ್ಟಿರಲ್ಲ, ಮಕ್ಕಳ ಪ್ರೀತಿ ಯಾವತ್ತು ಅನ್ಕಂಡೀಷನಲ್ ಅಂತೇಳಿ ಹೇಳ್ತಾರೆ. Thank you Babu, ನಿಮ್ಮ ಬರ್ಡೇ ಅನ್ನು ಒಳ್ಳೆ ಗಮ್ಮತ್ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡಿ ಆಯ್ತಾ. ಈ ವ್ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿ, ತುಂಬ ಇಷ್ಟ ಆದ್ರೆ ಶೇರ್ ಮಾಡಿ, ತುಂಬ ತುಂಬ ಇಷ್ಟ ಆಗಿ ಎಕ್ಸ್ಪ್ರೆಸ್ ಮಾಡಬೇಕಾದ್ರೆ, ನನ್ನ ಜೊತೆ ಇಂಟರಾಕ್ಷನ್ ಮಾಡಬೇಕಾದ್ರೆ ಕಮೆಂಟ್ ಮಾಡಿಯೇ ಮಾಡಿ ಆಯ್ತಾ. ನಾನು ಡೆಫಿನೆಟ್ಲಿ ನಿಮ್ಮೆಲ್ಲರಿಗೆ ಸಹ ರಿಪ್ಲೈ ಮಾಡ್ತೇನೆ. ಹಾಗಾದ್ರೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ನಾಳೆ ಸಿಗುವ. ಅಷ್ಟರವರೆಗೆ take care, bye bye.
Here we meet once again.